ಹೋಗಿ
ಕಾಂಗ್ರೆಸ್ ಪಾರ್ಟಿ ಹತಾಶೆಗೊಂಡಿದೆ. ಎಲ್ಲ ಸರ್ವೆಗಳಲ್ಲಿ almost all ninety nine percent ನಿಮ್ಮ ಮಾಧ್ಯಮವೂ ಸೇರಿದಂತೆ ಆಗ್ತಾ ಇರುವಂಥ ಎಲ್ಲ ಸರ್ವೆಗಳಲ್ಲಿ ಅವರು ಎರಡು ಮೂರು ಸೀಟ್ ಗೆದ್ದರೆ ಜಾಸ್ತಿ ಅನ್ನುವಂಥದ್ದು ಬರ್ತಾಯಿದೆ. ಇವತ್ತು C voter A B C survey ಬಂದಿದೆ ನಿನ್ನೆನ ಇವತ್ತು, ಅದರಲ್ಲಿ ಸಹಿತ ಕಾಂಗ್ರೆಸ್ ಪಾರ್ಟಿಗೆ ಎರಡರಿಂದ ಮೂರು ಅಂತ ತೋರಿಸಿದ್ದಾರೆ. ಹೀಗಾಗಿ ಹತಾಶತನದಿಂದ ಕಾಂಗ್ರೆಸ್ ಪಾರ್ಟಿ ಇವತ್ತು ಈ ಥರದ ಕೀಳು ಮಟ್ಟದ ರಾಜಕಾರಣ ಕೇಳಿದಿದೆ. ಹಾಗಾಗಿ ಇದರಿಂದ ಜನ ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಹೊರತಾಗಿ ಯಾರು ಅವರು ಗಲಾಟೆ ಮಾಡ್ತಾರೆ, ಯಾರು ಹೋಗಿ ಕೂಗ್ತಾರೆ ಅವರಿಗೆ ಪಾಠ ಕಲಿಸ್ತಾರೆ ಹೊರತಾಗಿ ಯಾರು ಚುನಾವಣೆಯನ್ನು ಒಂದು ಗಟ್ಟಿಯಾಗಿ ಎದುರಿಸ್ತಾ ಇದ್ದಾರೆ ಅವ್ರಿಗೇನೂ ಆಗಲ್ಲ. ಇದು ಕಾಂಗ್ರೆಸ್ ಎಲ್ಲ ಕಡೆ ಷಡ್ಯಂತ್ರ ಮಾಡ್ತಾಯಿದೆ.
ಈಗ ಅವರು ಕರ್ನಾಟಕದ ಪ್ರಧಾನಮಂತ್ರಿಗಳು, ಅಂಥವ್ರ ವಿರುದ್ಧ ತೊಂಬತ್ಮೂರು ವರ್ಷ ಸರ್ ಅವ್ರಿಗೆ.
ಅದೇ ಹೇಳಿದ್ನಲ್ಲ, ಅತ್ಯಂತ ಹಿರಿಯ ಜೀವಿ.